ನಮಸ್ಕಾರ, ನಾನು ಈ ದಿನ ಒಂದು ಸ್ಪೆಷಲ್ಲಾಗಿ ಸಾಂಬಾರು ಮಾಡ್ಕೊಂಡು ಬಂದಿದ್ದೀನಿ. ಕಡಲೆ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಕಾಂಬಿನೇಷನ್. ಈ ಸಾಗು, ಚಟ್ನಿ, ಪಲ್ಯ ಎಲ್ಲದಕ್ಕಿಂತ ರುಚಿ. ಹಾಗೆ ದೋಸೆ, ರೊಟ್ಟಿ, ಚಪಾತಿ, ಇಡ್ಲಿ, ಅನ್ನ ಕಲಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಬರುತ್ತೆ. ಹಿಂದಿನ ದಿನ ರಾತ್ರಿ ಒಂದು ಬೌಲಷ್ಟು ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಅದರಲ್ಲಿ ಕಾಬೂಲ್ ಕಡಲೆ ಚೆನ್ನಾಗಾಗಲ್ಲ, ಈ ಸಣ್ಣ ಕಡಲೆ ಇರುತ್ತಲ್ಲ ಅದೇ ಟೇಸ್ಟ್. ಅದ್ರ ಜೊತೆಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ಹೆಚ್ಚಿಟ್ಟಿದ್ದೀನಿ, ಬದನೆಕಾಯಿ ಒಂದು, ಹಾಗೆ ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡೋಣ. ಆಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಅರ್ಧ ಚಮಚದಷ್ಟು ಜೀರಿಗೆ ಹಾಕೋಣ. ಈಗ ಹೆಚ್ಚಿದ ಈರುಳ್ಳಿ, ಹೆಚ್ಚಿದ ಟೊಮೆಟೊ ಸ್ವಲ್ಪ ಫ್ರೈ ಮಾಡೋಣ. ಕಡಲೆಕಾಳನ್ನು ಹಾಕೋಣ. ಕಡಲೆಕಾಳನ್ನು ಸ್ವಲ್ಪ ಈರುಳ್ಳಿ ಟೊಮೊಟೊ ಜೊತೆ ಹುರಿಬೇಕು. ಈಗ ಕಾಲು ಚಮಚದಷ್ಟು ಅರಿಶಿನ ಹಾಕೋಣ. ಕಾಯಿ ಮತ್ತು ಆಲೂಗೆಡ್ಡೆ ಹೋಳನ್ನ ಈ ಒಗ್ಗರಣೆ ಜೊತೆ ಹಾಕೋಣ. ಇದು ಒಂದ್ಸರಿ ಮಿಕ್ಸ್ ಮಾಡೋಣ. ಒಂದು ಲೋಟದಷ್ಟು ನೀರು ಹಾಕೋಣ. ಸ್ವಲ್ಪ ಬಿಸಿ ನೀರು ಹಾಕಿದರೆ ಬೇಗ ಬೇಯುತ್ತೆ. ತಣ್ಣೀರು ಹಾಕಿದರೆ ವಿಷಲ್ ಬರೋದು ಲೇಟ್ ಆಗುತ್ತೆ, ತರಕಾರಿ ಕರಗಿ ಬಿಡುತ್ತೆ. ತರಕಾರಿ ಕರಗಿ ಬಿಡಬಾರ್ದು. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗ್ಸೋಣ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ತರಕಾರಿ ಹೋಳಿನ ಜೊತೆ ಕಡಲೆಕಾಳು ಬೆಂದಿದೆ. ಒಂದು ಮುಷ್ಟಿಯಾಗಷ್ಟು ಕಡಲೆಕಾಳನ್ನು ಮಸಾಲೆ ಜೊತೆ ಹಾಕಿ ರುಬ್ಬಕ್ಕೆ ಸೇರಿಸೋಣ. ಆವಾಗ ಸ್ವಲ್ಪ ಈ ಸಾಂಬಾರು ದಪ್ಪ ಬರುತ್ತೆ. ಮಸಾಲೆಗೆ ನಾನು ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಂದಿರೋ ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಒಂದು ಮುಷ್ಟಿಯಾಗಷ್ಟು ಕಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆ ಖಾರ ಕಚ್ಚಾ ಖಾರ ಪುಡಿ, ಚಕ್ಕೆ, 2 ಲವಂಗ, ಹಾಗೆ 1 ಸ್ಪೂನಷ್ಟು ಕೊತ್ತಂಬರಿ ಪುಡಿನ ಇಟ್ಕೊಂಡಿದ್ದೀನಿ. ಈ ಕಡಲೆಕಾಳು ಬೇಯಿಸಿದಾಗ ಸ್ವಲ್ಪ ಗ್ಯಾಸ್ ಅಂತಾರೆ, ಆವಾಗ ಒಂದು ಹಿಂಗೆ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು. ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್. ಈಗ ನಾನು 5 ಬೆಳ್ಳುಳ್ಳಿ ಹೆಸಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕಾಯಿನ ಮಿಕ್ಸಿ ಜಾರಿಗೆ ಹಾಕಿ ಒಂದ್ಸರಿ ಹಾಗೆ ಜರ್ರ ಅನ್ಸೋಣ. ಈಗ ಕಡಲೆಕಾಳು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಟೊಮೊಟೊವನ್ನು ಹಾಕಿದ್ದೀನಿ, ಆದರೆ ಸ್ವಲ್ಪ ಹುಳಿ ಬೇಕು. ಇಲ್ಲಿ ಒಂದು ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕ್ತೀನಿ. ನೀರು ಹಾಕಿ ನೈಸಾಗಿ ರುಬ್ಬೋಣ. ಈಗ ರುಬ್ಬಿರೋ ಮಸಾಲೆನ ಹಾಕೋಣ. ಲೋಟದಷ್ಟು ಮಿಕ್ಸಿ ಜಾರಿಗೆ ನೀರು ಹಾಕಿ ಸೇರಿಸೋಣ.
ಈ ಸಾಂಬಾರು ತುಂಬ ನೀರಾಗೂ ಇರಬಾರ್ದು, ತುಂಬ ದಪ್ಪದಾಗೂ ಇರಬಾರ್ದು, ಮೀಡಿಯಮ್ ಹದದಲ್ಲಿ ಇರಬೇಕು. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು ಹಾಕೋಣ. ಈಗ ಕುದಿಯೋಕೆ ಬಿಡೋಣ. ಪರಿಮಳಕ್ಕೆ ಕರಿಬೇವಿನ ಹೆಸರನ್ನು ಹಾಕೋಣ. ಸಾಂಬಾರು ಸಾರಾದರೂ ಅಷ್ಟೇ, ಈ ಬಿಳಿ ನರೆ ಹೋಗೋವರೆಗೂ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದ್ರೆ ಟೇಸ್ಟ್ ಜಾಸ್ತಿ, ಹಾಗೆ ಹಾಳಾಗೋದು ಇಲ್ಲ ಬೇಗ. ನೋಡಿ ಕುದೀತಾ ಬಂತು. ಕೊತ್ತಂಬರಿ ಸೊಪ್ಪನ್ನು ಹಾಕೋಣ ಪರಿಮಳಕ್ಕೆ. ಗ್ಯಾಸ್ ಆಫ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಮತ್ತೆ ಕುದಿಸ್ಬಾರ್ದು, ಆವಾಗ ಪರಿಮಳ ಪೂರ್ತಿ ಹೋಗುತ್ತೆ. ನೋಡಿದ್ರಲ್ಲ ರುಚಿ ರುಚಿಯಾದ ಕಡಲೆಕಾಳಿನ ಸಾಂಬಾರು ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.